ಇಲ್ಲಿವರೆಗೆ ಏನು ಕಂಡುಹಿಡಿದೀವಿ ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಸಂಖ್ಯೆ, ಹೌದಾ? ಪದಗಳ ಸಂಖ್ಯೆ ಕಂಡುಹಿಡೀರಿ ಅಥವಾ a n n d a ಕೊಟ್ಟಾಗ ಆ ಸಮಾಂತರ ಶ್ರೇಣಿಯ ಯಾವುದಾದರೂ ಒಂದು ಪದವನ್ನು ಕಂಡುಹಿಡಿರಿ ಅಂದ್ರಿ. ಇಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಸಮಾಂತರ ಶ್ರೇಣಿ ಕೊಟ್ಟರೆ ಆ ಶ್ರೇಣಿಗಳ ಮೊತ್ತ ಅವನು ಕೂಡಿಸ್ಬೇಕು. ನಾವು ಇಲ್ಲಿವರೆಗೂ ಇಷ್ಟನೇ ಪದ ಇದು, ಅಷ್ಟನೇ ಪದ ಇದು ಅಂತ ಕಂಡುಹಿಡಿದೀವಿ. ಬಟ್ ಈ ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಏನು ಕಂಡುಹಿಡಿ ಅಂತಾರಂದ್ರೆ ಎನ್ ಪದ ಕಂಡು ಹಿಡಿತೀವಿ, ಅವುಗಳನ್ನು ಕೂಡಿಸಿ ಬರೀರಿ, ಎನ್ ಪದಗಳ ಮೊತ್ತ ಕಂಡುಹಿಡೀರಿ. ಆ ಕಂಡುಹಿಡಿದಿದ್ದ ಪದಗಳನ್ನು ಕೂಡಿಸಿ ಬರೆಯುವುದಕ್ಕೆ ನಾವು ಏನಂತೀವಿ? ಮೊತ್ತ. ಈಗ 1ರಿಂದ 9ರವರೆಗಿನ ಸಂಖ್ಯೆಗಳ ಮೊತ್ತ ಅಥವಾ ಸ್ವಾಭಾವಿಕ ಸಂಖ್ಯೆಗಳ 1ರಿಂದ 100ರವರೆಗಿನ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ ಅಂದ್ರೆ ಇವೆಲ್ಲವೂ ಈ ಸಮಾಂತರ ಶ್ರೇಣಿಯೊಳಗೆ ಕಂಡುಹಿಡಿಬೋದು ನಾವು. ಎನ್ನನೆಯ ಪದ ಅಥವಾ ಮೊತ್ತ ಕಂಡುಹಿಡಿಬೋದು. ಈಗ ಹಂಗೆ ಕಂಡುಹಿಡಿಯಾಕ ಈ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯಾಕ ನಮ್ಗೆ ಎರಡು ರೀತಿಯ ಸೂತ್ರಗಳು ಬರ್ತಾವು. ಒಂದನೇದ್ದು ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ, ಏನು ಕೊಟ್ಟಾಗ ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ, ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ ಏನು ಕೊಟ್ಟಿರ್ಬೇಕು? ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡ್ರಿ ಅಂದ್ರೆ ಇಲ್ಲೇ ಎಸ್ ಎನ್, ಅಲ್ಲಿ ನಾವು ಏನಂತಿದ್ವಿ? ಎ ಎನ್ ಅಂತಿದ್ವಿ. ಇಲ್ಲೇ ಎಸ್ ಎನ್ ಸಮ್ ಆಫ್ ಅಂದ್ರೆ ಕೂಡಿಸ್ರಿ, ಎನ್ ಪದಗಳವರೆಗಿನ ಮೊತ್ತಗಳನ್ನು ಕೂಡಿಸ್ರಿ. S n is equal to n divided by 2 into bracket 2a plus n minus 1 into d. ಇದು ಯಾವಾಗಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ ಸಮಾಂತರ ಶ್ರೇಣಿಯ ಪದಗಳ ಮೊತ್ತ S n is equal to n divided by 2 into bracket 2a plus n minus 1 into d. ಇಲ್ಲಿ ನಮಗೆ ಗೊತ್ತಿರುವಂಗೆ ಎನ್ ಅಂದ್ರೆ ಪದಗಳ ಸಂಖ್ಯೆ, ಇಲ್ಲಿ ಏನು ಎನ್ ಅಂದ್ರೆ ಪದಗಳ ಸಂಖ್ಯೆ, ದಗಳ ಸಂಖ್ಯೆ, ಎ ಅಂದ್ರೆ ಮೊದಲ ಪದ, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ.
ಎಸ್ ಎನ್ ಅಂದ್ರೆ ಸಮಾಂತರ ಶ್ರೇಣಿಯ ಪದಗಳ ಮೊತ್ತ. ಎಸ್ ಎನ್ ಅಂದ್ರೆ ಸಮಾಂತರ ಶ್ರೇಣಿಯ ಪದಗಳ ಮೊತ್ತ. ಇವೆಲ್ಲವೂ ನಮ್ಗೆ ಗೊತ್ತಿರೋ ವಿಚಾರ ಆಗೈತೆ. ಈಗ ನೆಕ್ಸ್ಟ್, ಈಗ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಕಂಡುಹಿಡಿರಿ ಅಂದರೆ S n is equal to n divided by two into bracket two a plus n minus one into d. ಈಗ ಎರಡನೇದು ಯಾವುದೈತಿ ಅಂದ್ರೆ, ಸಾಮಾನ್ಯ ವ್ಯತ್ಯಾಸ ಕೊಡದೇ ಇದ್ದಾಗ ಮೊದಲ ಪದ ಎ ಮತ್ತು ಕೊನೆಯ ಪದ ಡಿ ಕೊಟ್ಟು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್ ಅಂತ ನಾವು ಸಮಾಂತರ ಶ್ರೇಣಿಯ ಕೊನೆಯ ಪದ ಎ ಎನ್ ಕೊಟ್ಟಾಗ, ಎ ಎನ್ ಕೊಟ್ಟು ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್ ಕೊಟ್ಟು ಸಾಮಾನ್ಯ ವ್ಯತ್ಯಾಸ ಡಿ ಕೊಡದೇ ಇದ್ದಾಗ, ಸಾಮಾನ್ಯ ವ್ಯತ್ಯಾಸ ಡಿ ಕೊಡದೇ ಇದ್ದಾಗ ಅಂದ್ರೆ ಇಲ್ಲಿ ಏನು ಕೊಟ್ಟಿರ್ಬೇಕಂದ್ರೆ ಮೊದಲ ಪದ ಎ ಕೊಟ್ಟಿರಬೇಕು ಮತ್ತು ಕೊನೆಯ ಪದ ಎ ಎನ್ ಕೊಟ್ಟು ಸಾಮಾನ್ಯ ವ್ಯತ್ಯಾಸ ಡಿ ಕೊಡದೇ ಇದ್ದಾಗ ಯಾವ ಸೂತ್ರ ಯೂಸ್ ಮಾಡ್ಬೇಕಂದ್ರೆ ಇದನ್ನ ಏನಂತ ಬರೀತಾರಂದ್ರೆ S n is equal to n divided by two into bracket a plus a n, ಮೊದಲ ಪದ ಪ್ಲಸ್ ಕೊನೆಯ ಪದ. ಅಥವಾ ಇದನ್ನ ಇನ್ನೊಂದು ರೀತಿ ಏನಂತ ಬರೀತಾರಂದ್ರೆ or S n is equal to n divided by two into bracket a plus l. ಅದ ಎ ಎನ್ ಅಂದರೂ ಒಂದ, ಎಲ್ ಅಂದರೂ ಒಂದ. ಏನಂದ್ರೆ ಎಲ್ ಅಥವಾ ಎ ಎನ್ ಅನ್ನುವು ಕೊನೆಯ ಪದ. ಇಲ್ಲಿ ಎಲ್ ಕೊನೆಯ ಪದ, ಇಲ್ಲಿ ಎಲ್ ಅಂದ್ರೆ ಕೊನೆಯ ಪದ. ಅಂದ್ರೆ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟು ಸಾಮಾನ್ಯ ವ್ಯತ್ಯಾಸ ಡಿ ಕೊಡದೇ ಇದ್ದಾಗ ಈ ಸೂತ್ರನ ಯೂಸ್ ಮಾಡಬೇಕು. ಇದು ಯಾವುದಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಎರಡು ಸೂತ್ರ ಅದಾವು. ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟು ಸಮಾಂತರ ಶ್ರೇಣಿಯ ಮೊತ್ತ ಕಂಡುಹಿಡಿರಿ ಅಂದ್ರೆ S n is equal to n divided by two into bracket two a plus n minus one into d ಅಂತ ಬರೀಬೇಕು. ಅಲ್ಲಿ ನಮಗೆ ಗೊತ್ತೈತಿ, ಎನ್ ಪದಗಳ ಸಂಖ್ಯೆ, ಎ ಮೊದಲ ಪದ, ಡಿ ಸಾಮಾನ್ಯ ವ್ಯತ್ಯಾಸ, ಎಸ್ ಎನ್ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ. ಆಮೇಲೆ ಇಲ್ಲಿ ಎ ಎನ್ ಅಂದ್ರೆ ಕೊನೆಯ ಪದ, ಎ ಎನ್ ಅಥವಾ ಎಲ್. ಅದಕ್ಕೆ ಏನಂತ ಕರೀತಾರೆ? ಎ ಎನ್ ಅಥವಾ ಎಲ್ ಅನ್ನೋದು ಸಮಾಂತರ ಶ್ರೇಣಿಯ ಕೊನೆಯ ಪದವಾಗೈತಿ. ಈಗ ನೋಡ್ರಿ, ಇವೆರಡು ಇಲ್ಲೇ ಬರ್ತಾವು, ಇವೆರಡು ಸೂತ್ರ. ಈಗ ಈ ಸೂತ್ರದ ಮೇಲೆ ಯಾವ ರೀತಿ ಪ್ರಶ್ನೆಗಳಿರ್ತಾವ ಅನ್ನೋದನ್ನು ನೋಡ್ರಿ.
Alpha methoxy propionic aldehyde.
One, two, three,
ಇಲ್ಲಿ ಏನದ ನೋಡ್ರಿ, ಒಂದು ಉದಾಹರಣೆ. 3, 8, 13 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ, 20 ಪದಗಳ ಮೊತ್ತವೇನು? ಮೊತ್ತವೇನು ಅಥವಾ ಮೊತ್ತವೆಷ್ಟು? ನೋಡ್ರಿ, ಏನಂತಾರೆ, ಇಲ್ಲೊಂದು ಸಮಾಂತರ ಶ್ರೇಣಿ ಐತಿ. 3, 8, 13, 18 ಹಿಂಗ ಈ ಸಮಾಂತರ ಶ್ರೇಣಿಯ 20 ಪದಗಳ ಮೊತ್ತವೇನು? 20 ಪದಗಳ ಮೊತ್ತ ಅಂತ ಕೊಟ್ಟರು. ಈಗ ನಮಗಿಲ್ಲಿ ಸಮಾಂತರ ಶ್ರೇಣಿ ಕೊಟ್ಟಾಗ ಎ ಮತ್ತು ಡಿ ಬರೀ ಗೊತ್ತೈತಿ. ಸಮಾಂತರ ಶ್ರೇಣಿಯ ಮೊದಲ ಪದ 3, ಎ ಅಂದ್ರೆ 3 ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಅಂದ್ರೆ 8 ಮೈನಸ್ 3 ಎಷ್ಟು ಬಂತು? 5. ಅಥವಾ 13 ಮೈನಸ್ 8, 13 ಮೈನಸ್ 8 ಅಂದ್ರೂ 5. ಅದಕ್ಕೆ ಇದು ಸಮಾಂತರ ಶ್ರೇಣಿ ಐತಿ. ಎ ಗೊತ್ತಾತು, ಡಿ ಗೊತ್ತಾತು, ಎನ್ ಕೊಟ್ರೆ ಅವರು ಎಷ್ಟು ಕೊಟ್ಟರು? ಎನ್ is equal to 20 ಪದಗಳ ಮೊತ್ತ ಅಂದ್ರೆ ಎಸ್ 20, ಎಸ್ ಎನ್ ಅಂದ್ರೆ ಎಸ್ 20, 20 ಪದಗಳ ಮೊತ್ತ ಎಷ್ಟಾಕತ್ತೆ ಅಂತ ಕೇಳ್ಯಾರ. ಇಲ್ಲಿ ನಮಗೆ ಎ ಮತ್ತು ಡಿ ಕೊಟ್ಟಾಗ ಸಮಾಂತರ ಶ್ರೇಣಿಯ ಮೊತ್ತ ಕಂಡುಹಿಡಿಯುವ ಸೂತ್ರ ಏನೈತೆ ಅಂದ್ರೆ S N is equal to N divided by 2 into bracket 2a plus n minus 1 into d. ಈಗ ನೋಡ್ರಿ, ಎಸ್ ಎನ್ ಎಸ್ 20 ಅಂದ್ರೆ 20 ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡ್ರಿ ಅಂದಾರು. ಎಸ್ 20 is equal to N ಅಂದ್ರೆ ನಮಗೆ ಗೊತ್ತೈತಿ, 20 ಡಿವೈಡೆಡ್ ಬೈ 2 ಇಂಟು ಬ್ರಾಕೆಟ್ 2 ಎ, 2 into A. ಮೊದಲ ಪದ ಎಷ್ಟೈತಿ? 2 into 3 plus n minus 1, n minus 1. N ಅಂದ್ರೆ ಎಷ್ಟದ? 20, 20 ಮೈನಸ್ 1 ಇಂಟು ಡಿ ಅಂದ್ರೆ 5, ಸಾಮಾನ್ಯ ವ್ಯತ್ಯಾಸ ಡಿ. ಇದು ಯಾವಾಗಂದ್ರೆ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕೊಟ್ಟಾಗ ಮೊತ್ತ ಕಂಡುಹಿಡಿಯುವ ಸೂತ್ರ. ಎರಡ ಒಂದ್ಲೆ ಎರಡ ಹತ್ಲೆ, ಎರಡ ಒಂದ್ಲೆ ಎರಡ ಹತ್ಲೆ, 10 ಇಂಟು ಬ್ರಾಕೆಟ್ 2 ಇಂಟು 3 6 ಪ್ಲಸ್ 20 ಮೈನಸ್ 1 19 ಇಂಟು 5, ಹತ್ತೊಂಬತ್ತ ಐದಲೇ 10 ಇಂಟು 6 ಪ್ಲಸ್ ಹತ್ತೊಂಬತ್ತೈದಲೇ 95, 95 ಪ್ಲಸ್ 6 101 ಕೂಡಿಸ್ಬೇಕು. 10 ಇಂಟು 101, 101 ಇಂಟು 10 ಅಂದ್ರೆ 1010. ಅಂದ್ರೆ ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ 1010 ಆಗಿರುತ್ತದೆ. ಇದನ್ನು ಯಾವಾಗ ಯೂಸ್ ಮಾಡ್ಬೇಕಂದ್ರೆ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟು ಆ ಶ್ರೇಣಿಯ 20 ಪದಗಳ ಮೊತ್ತ ಕಂಡುಹಿಡಿರಿ ಅಂದ್ರೆ S n is equal to n divided by 2 into bracket 2 a plus n minus 1 into d, ಇದನ್ನು ಕಂಡುಹಿಡಿಬೇಕು. ಅವಾಗ S n is equal to ಅಂದ್ರೆ ಎಸ್ 20, 20 ಪದಗಳವರೆಗಿನ ಮೊತ್ತ ಅಂದ್ರೆ ಎಸ್ 20 is equal to 1010 ಆಗಿರುತ್ತದೆ. ಇದು ನಮ್ಮದು ಒಂದನೆಯ ಸೂತ್ರ ಆಗಿತ್ತು. ಇನ್ನೂ ಒಂದು ಸೂತ್ರ ಇತ್ತು, ಏನಿತ್ತು? ಸಾಮಾನ್ಯ ವ್ಯತ್ಯಾಸ ಡಿ ಕೊಡದೇ ಇದ್ದಾಗ ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೊಟ್ಟಾಗ ಕಂಡುಹಿಡಿಯುವ ಸೂತ್ರ ಇತ್ತು S n is equal to. ಆ ಸೂತ್ರದ ಮೇಲೆ ಒಂದು ಸಮಸ್ಯೆಯನ್ನು ಬಿಡಿಸೋಣ. ಈಗ ಅದು ಯಾವ ರೀತಿ ಇರ್ತದಂದ್ರೆ ಇಲ್ಲಿ ನೋಡ್ರಿ, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ, ಮೊದಲ ಪದ ಎ 5 ಆಗಿದ್ದು ಮತ್ತು 16ನೆಯ ಪದವು 50 ಆದರೆ, ಎ 16ನೆಯ ಪದವು 50 ಆದರೆ ಆ ಸಮಾಂತರ ಶ್ರೇಣಿಯ ಮೊತ್ತ ಕಂಡುಹಿಡಿಯಿರಿ. ಅಂದ್ರೆ ಎಷ್ಟು ಪದಗಳ ಮೊತ್ತ ಕಂಡುಹಿಡಿಬೇಕು? 16 ಪದಗಳ ಮೊತ್ತ. ಒಂದು ಸಮಾಂತರ ಶ್ರೇಣಿ ಐತಿ, ಆ ಸಮಾಂತರ ಶ್ರೇಣಿಯ ಮೊದಲ ಪದ ಎ ಐತಿ, ಆ ಶ್ರೇಣಿ ಒಳಗೆ 16 ಪದ ಅದಾವು, 16ನೆಯ ಪದ 50 ಆದ್ರೆ ಎಸ್ 16, ಆ 16 ಪದಗಳ ಮೊತ್ತ, ಆ 16 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ನಮಗೆ ಡಿ ಎಲ್ಲಿ ಕೊಟ್ಟೇ ಇಲ್ಲ ಅವರು. ಡಿ ಕೊಡದೇ ಇದ್ದಾಗ ಎಸ್ ಎನ್ ಅಂದ್ರೆ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಏನೈತೆ ಅಂದ್ರೆ S n is equal to n divided by 2 into bracket a plus l ಅಥವಾ ಎ ಪ್ಲಸ್ ಎ ಎನ್ ಅಂದ್ರೆ ಕೊನೆಯ ಪದ ಎ ಪ್ಲಸ್ ಎಲ್. ಇಲ್ಲಿ ನೋಡ್ರಿ, ಎಸ್ ಎನ್ ಎಸ್ 16 ಪದ ಅದಾವಂತದ್ರೊಳಗೆ ಆ ಎಸ್ 16ನ್ನು ಕಂಡುಹಿಡೀರಿ ಅಂದಾರು. ಎನ್ ಡಿವೈಡೆಡ್ ಬೈ 2 ಅಂದ್ರೆ ಎಷ್ಟದ ಪದ? 16 ಡಿವೈಡೆಡ್ ಬೈ 2 ಇಂಟು ಮೊದಲ ಪದ ಗೊತ್ತೈತಿ, ಕೊನೆಯ ಪದ ಗೊತ್ತೈತಿ, 5 ಪ್ಲಸ್ ಎಲ್ ಅಂದ್ರೆ ಕೊನೆಯ ಪದ ಎ ಎನ್ ಎಷ್ಟೈತಿ? 50. ನೋಡ್ರಿ ಏನು ಬರ್ತದ? ಎರಡು ಒಂದ್ಲೆ ಎರಡು ಎಂಟ್ಲೆ, ಎರಡು ಎಂಟ್ಲೆ 16 is equal to 8 into 5 plus 50 55, 55 into 5 8, 8 ಐದ್ಲೆ 40, 4 ಕೈಲ 8 ಐದ್ಲೆ 40 ಪ್ಲಸ್ 4 44.
ಇದು ಯಾವುದಂದ್ರೆ S16. ನೋಡ್ರಿ, ಏನು ಬಂತಿಲ್ಲ? S16 ಅಂದ್ರೆ ಎ ಮೊದಲ ಪದ 5 ಆಗಿದ್ದು, ಇಂಥ 16 ಪದಗಳು, 16ನೇ ಪದ 50 ಆಗಿತ್ತಂದ್ರೆ ಅವುಗಳ ಮೊತ್ತ ಎಷ್ಟಾಗಿರ್ತದಂದ್ರೆ 440 ಆಗಿರ್ತದೆ. ಇಲ್ಲಿ ಅವರು ನಮಗೇನು ಕೊಟ್ಟಿದ್ರು ಅಂದ್ರೆ ಮೊದಲ ಪದ ಕೊಟ್ಟಿದ್ರು ಮತ್ತು ಕೊನೆಯ ಪದ ಅಂದ್ರೆ 16, ಕೊನೆಯ ಪದ 50 ಆಗಿತ್ತು. ಇಲ್ಲಿ ನಮಗೆ ಯಾವುದೇ ರೀತಿಯ ಸಾಮಾನ್ಯ ವ್ಯತ್ಯಾಸ ಕೊಟ್ಟಿದ್ದಿಲ್ಲ. ಅವಾಗ ಮೊತ್ತ ಕಂಡುಹಿಡೀರಿ ಅಂದ್ರೆ S n is equal to n divided by 2 into a plus l. ಅವಾಗ S16, N ಅಂದ್ರೆ 16 ಬಂತು, is equal to 16 divided by 2 ಎಂಟು ಎ ಅಂದ್ರೆ 5 ಐತಿ, ಪ್ಲಸ್ ಎಲ್ ಅಂದ್ರೆ 50 ಐತಿ. 5 ಪ್ಲಸ್ 50, 55 ಇಂಟು 8. ಇದನ್ನು ಗುಣಿಸಿದಾಗ ಎಂಟೈದಲೇ 40, ಎಂಟೈದಲೇ 40, 44. ಅಂದರೆ S 16ನೆಯ ಪದವು 440 ಆಗಿರುತ್ತದೆ. ಈ ರೀತಿ ನಾವು ಆ ಎರಡು ಬೇರೆ ಬೇರೆ ಸೂತ್ರಗಳನ್ನು ಉಪಯೋಗಿಸ್ಕೊಂಡು ಸಾಲ್ವ್ ಮಾಡ್ಬೋದು. ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ S n is equal to n divided by 2 into bracket 2a plus n minus 1 into d. ಅದೇ ರೀತಿ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಕೊಟ್ಟಾಗ, ಡಿ ಕೊಡದೇ ಇದ್ದಾಗ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾಗ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ.
ಅದ್ರ ಕಾಮನ್ ಅಲ್ಫಾ, ಬೀಟಾ, ಗಾಮಾ ಹಾಕೋದೈತಿ. ಅದ್ರ ರೂಟ್ ಆರು ಐದ್ರೆ.
ಕಟ್ ಮಾಡ್ರಿ. ಕಟ್ ಮಾಡ್ರಿ ಮತ್ತೊಂದು.
ಕಾಮನ್ ಬರೀತೀನಿ, ಬರ್ಕೊಡೋದು.
ಎಲ್ಲ ಸೇರಿ.
ಅವ್ರು ಬರ್ತಾರೆ, ಅವ್ರು ಬರ್ತಾರೆ, ಇಷ್ಟೇ ಕಟ್ ಮಾಡ್ತಾರೆ ಆಮೇಲೆ. ಅಷ್ಟೇ ಬಿಡ್ರಿ.